ಹಾಂ,
ಅಲ್ಲೆಲ್ಲಾದ್ರೂ ಕೂತ್ಕೊಂಡು ಮಾತಾಡೋಣ ಬನ್ನಿ.
ಸುಮ್ಮನೆ ಮುಟ್ಟದೆ ನೀರು ಬರುತ್ತೆ. ಅದು ವಾಸನೆ ಬರೋವರೆಗೂ ಹಾಕ್ಕೊಂಡಿದ್ವಿ ಬಿಡಿ.
ಸ್ನೇಹಿತರೆ ನಮಸ್ಕಾರ. ಅನ್ನವ ನಿಕ್ಕುವವನ ಕೈ ಚಿನ್ನಕ್ಕಿಂತಲೂ ಮೇಲು ಎನ್ನುವಂತಹ ಮಾತಿದೆ. ಸಾಮಾಜಿಕ ಕಳಕಳಿ ಇಟ್ಕೊಂಡು the rulers ಅನ್ನುವಂಥ ಒಂದು ಸಿನಿಮಾ ಮಾಡ್ತಾ ಇದ್ದಾರೆ. ಅದನ್ನ ನಿರ್ಮಾಣ ಮಾಡ್ತಿರೋದು ನಿನ್ನ ಗೆಳೆಯ ಅಶ್ವತ್ಥು ಅಂದ್ರು. ಅರೆ, ಎಂತಹ ಸಾಮಾಜಿಕ ಕಳಕಳಿ ನಮ್ಮ ಅಶ್ವತ್ಗೆ. ನಾನು ನೋಡಬೇಕು ಅಶ್ವತ್ಥನ, ಅಶ್ವಥ್ ಜೊತೆ ಮಾತಾಡಬೇಕು ಅಂತ ಬಂದೆ. ಇವತ್ತು ಮಾತಾಡಿಸ್ತಾ ಇದ್ದೀನಿ ಸ್ನೇಹಿತರೆ. ಓ ನಮಸ್ಕಾರ ಅಶ್ವಥ್ ಅವರೇ, ಹೇಗಿದ್ದೀರಾ?
ನಮಸ್ಕಾರ.
ನೋಡಿ, ನಾನಿವತ್ತು ನಿಮಗೆ ಪರಿಚಯ ಮಾಡಬೇಕಂತಿರುವಂತಹ ರೈತ ಅಶ್ವಥ್ ಬಳಗೆರೆ.
ಚೆನ್ನಾಗಿದ್ದೇನೆ.
ನೋಡಿ, ಚುಮ್ಮು ಚುಮ್ಮು ಚಳಿ. ಇದೊಂದು ಬೆಂಗಳೂರಿಗೆ ಹೊಂದಿಕೊಂಡಿರುವಂತಹ ಪ್ರದೇಶವಾದರೂ ಇವರು ತಮ್ಮ ಮೂಲ ಕಸಬನ್ನು ಬಿಟ್ಟಿಲ್ಲ. ಅಶ್ವಥ್ ಅವರೇ, ಮೊದಲನೇದಾಗಿ ನಿಮ್ಮ the rulers cinema success ಆಗಲಿ ಅಂತ ನಾವು ಬಯಸ್ತೀವಿ.
ಹ್ಞೂ, ಖಂಡಿತ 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 ಖಂಡಿತ.
ನಿಮ್ಮೂರಿಗೆ ಬಂದಿದ್ದೀವಿ, ಏನು ಅನಿಸುತ್ತೆ ನಿಮಗೆ?
ನನಗೆ ಆಶ್ಚರ್ಯ ಆಗಿದೆ, ನೀವು ಬಂದಿದ್ದೇ ನನಗೆ ಆಶ್ಚರ್ಯ ಆಗಿದೆ. ಆ್ಯಕ್ಚುಲಿ ನನಗೆ ಖುಷಿ ಅಂತಂದರೆ ತುಂಬ ಇಷ್ಟ. ಅಂತಂದರೆ ಆ ಮೂಲದಿಂದ ಬಂದವನು ನಾನು. ನಮ್ಮ ತಾತ ಆಗಿರ್ಬೋದು, ನಮ್ಮ ಅಪ್ಪ ಆಗಿರ್ಬೋದು, ನಮ್ಮ ಅಣ್ಣ ತಮ್ಮಂದಿರಾಗಿರಬಹುದು, ನಮ್ಮ ಮನೆಯಲ್ಲಿ ಜನಿಸಿದ ಪ್ರತಿಯೊಬ್ಬರೂ ಕೂಡ ಕೃಷಿಗೆ ಆದ್ಯತೆ ತುಂಬ ಹೆಚ್ಚಿದೆ. ಒಂದೊಂದು ಒಂದೊಂದು ರೀತಿ ಬೆಳೆಗಳು ಯಾವ ಯಾವ ಭೂಮಿನಲ್ಲಿ ಏನು ಬೆಳೆಯಲ್ವೋ ಅದನ್ನು ಬೆಳೆದು ತೋರಿಸೋ ಋಷಿನಲ್ಲಿ ಅದನ್ನ ಬಗ್ಗೆ ಹೇಳೋದಕ್ಕೆ ತುಂಬ ಕಷ್ಟ ಇದೆ. ನಾನು ಮತ್ತೆ ನೀವು ತೋಟಕ್ಕೆ ಕರ್ಕೊಂಡು ಹೋಗ್ತೀನಿ. ಇಂಥ ಭೂಮಿನಲ್ಲಿ ಏನು ಬೆಳೆಯಲು ಅದನ್ನು ನಾನು ಬೆಳೆದು ತೋರಿಸಿದ್ದೀನಿ, ನೀವೇ ನೋಡ್ತೀರಾ.
ತಾವು ರೈತರಾಗಿದ್ದೀರಾ? ಹೌದು.
ಹ್ಞೂ,
ಕೋಳಿ ಸಾಕ್ತಾ ಇದ್ದೀರಾ, ಹಂದಿ ಸಾಕ್ತಾ ಇದ್ದೀರಾ, ಕುರಿ ಸಾಕ್ತಾ ಇದ್ದೀರಾ, ಬೆಕ್ಕು ಸಾಕ್ತಾ ಇದ್ದೀರಾ, ಬಾತ್ಕೋಳಿ ನೋಡಿದೆ, ಇನ್ನು ಸಾಕಷ್ಟು ಪ್ರಾಣಿ ಪಕ್ಷಿಗಳು ನೋಡಿದೆ.
ಹೌದು. ಓಕೆ.
ಈ ಪ್ರಾಣಿ ಪಕ್ಷಿ ಸಾಕೋದ್ರ ಜೊತೆಗೆ ಒಂದು ಸಿನಿಮಾ ಮಾಡಕ್ ಕೊಟ್ಟಿದ್ದೀರಂತೆ, ಹೌದಾ?
ಹ್ಞೂ, ಹೌದು ಹೌದು ಹೌದು. ನನಗೆ ಯಾಕೆ?
ಇರೇ ಇರೇ ಇರೇ, ಆ ಸಿನಿಮಾ ಬಗ್ಗೆ
ಹಾಂ
ಆರಾಮಾಗಿ ಕೂತ್ಕೊಂಡು ಮಾತಾಡೋಣ. ಅದು ಸಿಕ್ಕಾಪಟ್ಟೆ ವಿಚಾರ ಇದೆ ಸಿನಿಮಾ ಬಗ್ಗೆ ಮಾತಾಡೋಕ್ಕೆ. ಬನ್ನಿ ಅಶ್ವಥ್ ಅವರೇ, ನಿಮ್ಮ ತೋಟದಲ್ಲಿ ಇನ್ನೊಂದು ರೌಂಡ್ ಮಾಡ್ಕೊಂಬಂದು ಅಲ್ಲೆಲ್ಲಾದ್ರೂ ಕೂತ್ಕೊಂಡು ಮಾತಾಡೋಣ ಬನ್ನಿ.
ಹಾಂ, ಖಂಡಿತ ಖಂಡಿತ.
ಈಗ ನಾವೆಲ್ಲ ಹಾಸ್ಟೆಲಲ್ಲಿ ಓದ್ತಾ ಇದ್ವಿ.
ಹ್ಞೂ, ಖಂಡಿತ
ಆಗ ಹೆಚ್ಚು ಕಡಿಮೆ ನನಗೆ ಒಂದಷ್ಟು ನಾಟಕಗಳು ಬರೆಯೋದು, ಬರವಣಿಗೆ ಎಲ್ಲ ಇಷ್ಟ ಆಯಿತು.
ಖಂಡಿತ ಖಂಡಿತ.
ಇನ್ನೊಂದಷ್ಟು ಜನ ನಾವೆಲ್ಲ ಸ್ಕಿಟ್ ಮಾಡ್ತಾ ಇದ್ವಿ, ಬೇರೆ ಬೇರೆ ಕಡೆ ಕಾಂಪಿಟೇಷನ್ಗೆ ಹೋಗ್ತಾ ಇದ್ವಿ.
ಎಸ್.
ಆದರೆ ಅಶ್ವಥ್ ಬರೀ ಕಬಡ್ಡಿ, ಖೋಖೋ, ಹುಡುಗರ ಗುಡ್ಡೆ ಹಾಕೋದು ಇಷ್ಟರಲ್ಲೇ ಇದ್ರಿ.
ಹ್ಞೂ, ಎಸ್ ಎಸ್ ಎಸ್. ಹೌದು ಹೌದು ಹೌದು.
ಆದರೆ ಈಗ ಸಿನಿಮಾ ಮಾಡೋಕೆ ಹೊರಟ್ಬಿಟ್ಟಿದ್ದೀರಲ್ಲ ಅಂತ ಹೇಗೆ, ಅದ್ರ ಬಗ್ಗೆ ಆಸಕ್ತಿ ಹೆಂಗೆ ಬಂತು ನಿಮಗೆ?
ಆತ್ಮೀಯರಾದ ಅಂತ ಕೇಳ್ತಾ ಇರೋದಕ್ಕೆ ನಿಜವಾದ ಅಂಶ ನಾನು ಹೇಳ್ತೀನಿ ಈಗ.
ಹೇಳಿ ಹೇಳಿ.
ನಾನು ಮೂಲ ರೈತನಾಗಿರೋದಕ್ಕೆ ಕಾರಣ ಬೆಳ್ಕೊಂಬಂದಿರೋ ದಾರಿ, ಹಿರಿಯರು ಕೊಟ್ಟಿರೋ ಇದು ಸಲಹೆ, ಅದರಿಂದ ನಾನು ರೈತನಾಗಿ ಬಂದೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಸಣ್ಣ ಪಣ್ಣ ಒಂದು ರಿಯಲ್ ಎಸ್ಟೇಟ್ ಕೆಲಸನೂ ಮಾಡಿದೆ. ಅದರಲ್ಲಿ ದುಡ್ಡು ಸಂಪಾದನೆ ಮಾಡಿದ್ದೀನಿ, ಜಮೀನು ಮಾಡಿದ್ದೀನಿ.
ಹ್ಮ್
ಅದೇ ಜಮೀನಿನಲ್ಲಿ ನಾನು ವ್ಯವಸಾಯ ಮಾಡ್ತಾನೇ ಇದ್ದೀನಿ, ಮುಂದೆನೂ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಈ ವ್ಯವಸಾಯ ಅನ್ನೋದು ನನ್ನ ಮೂಲ.
ಹ್ಮ್
ಹಾಗೆ ನನ್ನ ಕುಟುಂಬಕ್ಕೆ ಈ ವ್ಯವಸಾಯನ ಮೂಲ.
ಹಾಂ ಹಾಂ ನಿಮ್ಮ ಕುಟುಂಬದ ಮೂಲ ಕಸುಬೆ ವ್ಯವಸಾಯ.
ವ್ಯವಸಾಯ ಖಂಡಿತ ಖಂಡಿತ.
ಹೌದೌದು. ಹಾಂ.
ಸರಿ, ಇದಕ್ಕೆ ನಾನು ಸುಮಾರು ಹವ್ಯಾಸ ಅನ್ನೋದು ನಿಮಗೆ ಗೊತ್ತಿದೆ.
ಹ್ಮ್
ಹಳೆ ಪೇಪರ್ ಓದೋದು, ಆ ನೈಜ ಘಟನೆಗಳನ್ನು ನೋಡೋದು, ನೈಜ ಘಟನೆ ಸಿನಿಮಾ ನೋಡೋದು, ನೈಜ ಘಟನೆ ಪೇಪರ್ಗಳನ್ನ ಓದೋದು, ಆ ಥರ ನನಗೆ ತುಂಬ ಹವ್ಯಾಸ ತಮಗೆ ಗೊತ್ತಿದೆ.
ಹ್ಮ್ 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 ಹ್ಮ್
ನಾನು 2017ರಲ್ಲಿ ಈ ಸಿನಿಮಾ ನೈಜ ಘಟನೆ ನಾನು ಸುಮಾರು ಒಂದು 7ರಿಂದ 8 ಪೇಪರಲ್ಲಿ ಓದಿದ್ದೆ, ಪ್ಲಸ್ಸು ಒಂದು ಬುಕ್ಕಲ್ಲಿ ಓದಿದ್ದೆ.
ಹಾಂ ಹಾಂ ಹ್ಮ್
ನನಗೆ ಗೊತ್ತಾದಂಥ ನಮ್ಮ KM Sandesh ಅವರು ಹೋರಾಟಗಾರ.
ಹ್ಮ್ ಹೌದು.
ಅವರು ಪೇಜ್ ನೋಡಬೇಕಾದ್ರೆ ಆ್ಯಡ್ ಬಂದಿತ್ತು, ಈ ಥರ ಸಿನಿಮಾ ಪ್ರೊಡ್ಯೂಸರ್ ಬೇಕಾಗಿತ್ತು ಅಂತ.
ಹ್ಮ್ ಹ್ಮ್
ನಾನೇ ಫೋನ್ ಮಾಡಿದೆ, ನಂಬರ್ ಇತ್ತು, ನಾನೇ ಫೋನ್ ಮಾಡಿದೆ.
ನಟರು ಬೇಕಾಗಿದ್ದಾರೆ ಅನ್ನೋ ಥರ, ನಿರ್ಮಾಪಕರು ಬೇಕಾಗಿದ್ದಾರೆ ಅನ್ನೋ ಥರ ಸಂದೇಶ್ ಅವರು ಡಿಫ್ರೆಂಟಾಗಿ ಒಂದು ಹಾಡು ಕೊಟ್ಟರು.
ಹಾಗೆ ಮಾಡಿದರೆ ಸರಿ, ನಂಬರ್ ಬೇರೆ ಇತ್ತು.
ಹಾಂ
ನಾನೇನು ಮಾಡಿದೆ, ಫೋನ್ ಮಾಡಿದೆ.
ಹ್ಮ್
ಇಲ್ಲ ಬ್ರದರ್, ನಾನು ಬರ್ತಾಯಿದ್ದೀನಿ, ಹೇಳಿ ಎಲ್ಲಿದ್ದೀರಾ, ನಾನು ಮಾತಾಡ್ತೀನಿ ಅಂತ ಹೇಳಿದೆ.
ಹ್ಮ್
ಸರ್ ಅವರು ಇದ್ಕೊಂಡು, ಇಲ್ಲ ನಾನು ಇವತ್ತು ನಾಳೆ ನಾನು ಸಿಗಲ್ಲ ಅಂತ. ಓಕೆ ಇರಲಿ, 2 ಡೇಸ್ ಬಿಟ್ಬಿಟ್ಟು ಫೋನ್ ಮಾಡೋಣ ಅಂತೇಳ್ಬಿಟ್ಟು ಮತ್ತೆ ಮಾಡಿದೆ.
ಹ್ಮ್ ಹ್ಮ್
ಅವರು ಸಿಕ್ಕಿದ್ರು, ಮಾತಾಡಿದ್ರು. ಸ್ಟೋರಿ ಹೇಳ್ತಾ ಹೇಳ್ತಾ ನನಗೆ ತುಂಬ ಅಚ್ಚುಮೆಚ್ಚಾಯಿತು.
ಹ್ಮ್ ಹ್ಮ್
ಅದು ಬೇರೆ ಅವ್ರು ಹೇಳ್ತಾ ಹೇಳ್ತಾ ಸ್ಟೋರಿನೇ ನಾನು ಬುಕ್ಕಲ್ಲಿ ಮತ್ತು ಪೇಪರಲ್ಲಿ ಓದಿದ್ನಲ್ಲ, ನನಗೆ ಇದಾಯಿತು.
ಹ್ಮ್
ಅಂತಂದರೆ ಮಾಡಲೇಬೇಕು, ನಾನು ಈ ಸಿನಿಮಾನ ಪ್ರೊಡ್ಯೂಸ್ ಮಾಡಲೇಬೇಕು.
ಹ್ಮ್ ಹ್ಮ್
ನಾನು ಒಂದು ರೈತ ಆದಮೇಲೆ ಏನು ಪ್ರೊಡ್ಯೂಸರ್ ಆಗಲೇಬಾರ್ದಾ, ನಾನು ಖಂಡಿತವಾಗಿ ನಾನು ಹಾಗೇ ಆಗ್ತೀನಿ ಅಂತ ನಾನು ಏನೇ ಒಂದು ಕೆಲಸ ಮಾಡಬೇಕಾದ್ರೆ ಮುಂದಿಂದು ಸ್ವಲ್ಪ ಯೋಚನೆ ಮಾಡ್ತೀನಿ.
ಆಗ್ಬೋದು. ಹ್ಮ್ ಹ್ಮ್
ಇವತ್ತೊಂದು ದಿವಸ ನಾನು ಇಲ್ಲಿದ್ದೀನಿ, ನಾಳೆ ಒಂದು ದಿವಸ ನಾನು ಒಂದೊಂದು ಸ್ಟೆಪ್ಪು ನಾನು ಏರಲೇಬೇಕು.
ಹ್ಮ್
ಈ ವ್ಯವಸಾಯದಿಂದ ಈ ಥರ ಬಂದಿದ್ದಾನೆ ಅನ್ನೋ ಒಂದು ಇಡೀ ನಮ್ಮ ಇದಕ್ಕೆ ನಮ್ಮ ಸರ್ಕಲ್ಗೆ ಗೊತ್ತಾಗಲಿ,
ಹೌದು. ಹ್ಮ್ ರೈತ ಏನು ಬೇಕಾದರೂ ಮಾಡ್ತಾನೆ ಅನ್ನೋದು ಗೊತ್ತಾಗಬೇಕು ಅಂತ.
ರೈತನ ಗೊತ್ತಾಗಬೇಕು.
ತಾವು ಸಿನಿಮಾ ನಿರ್ಮಾಣ ಮಾಡಕ್ಕೆ ಹೊರಟಿದ್ದೀರಾ, ದೊಡ್ಡ ಮಟ್ಟದಲ್ಲಿ ಹಣ ಹೂಡ್ತಾ ಇದ್ದೀರಾ ಅಂತ ನನಗೆ ಮಾಹಿತಿ ಸಿಕ್ತು.
ಎಸ್. ಹ್ಞೂ
ತಾವು ಮನಸ್ಸು ಮಾಡಿದರೆ ದೊಡ್ಡ ದೊಡ್ಡ ನಟರನ್ನ ಹಾಕ್ಕೊಂಡು, ದೊಡ್ಡ ದೊಡ್ಡ ನಿರ್ದೇಶಕರನ್ನ ಹಾಕ್ಕೊಂಡು ದೊಡ್ಡ ತಾರಾಗಣದಲ್ಲಿ ಒಂದು ಸಿನಿಮಾ ಮಾಡಿದರೆ ಒಳ್ಳೆ ದುಡ್ಡು ಮಾಡ್ತಿದ್ರಿ.
ಹ್ಞೂ
ಇದು ಯಾಕೆ ಹೊಸಬರನ್ನ ಹಾಕ್ಕೊಂಡು ಅದರಲ್ಲೂ ಈ ಸಾಮಾಜಿಕ ಕಳಕಳಿ ಇರೋವಂಥ ಸಿನಿಮಾ ಮಾಡಕ್ಕೆ ಹೊರಟಿದ್ದೀರಾ?
ನಾನು ಸಿನಿಮಾಗೆ ಬಂದಿರೋದು, ಪ್ರೊಡ್ಯೂಸರ್ ಆಗಿರೋದು ಅದೇನು ದೊಡ್ಡದಲ್ಲ.
ಹ್ಮ್
ಪ್ರತಿಯೊಬ್ಬರು ರೈತ ಆಗಬಹುದು.
ಹ್ಮ್
ಅವ್ರು ಮನ್ಸು ಮಾಡಿದ್ರೆ ಹಾಗೆ ಆಗ್ತಾರೆ.
ಹ್ಮ್
ಅದನ್ನು ತೋರ್ಸೋಣಂತಲೇ ನಾನು ಸಿನಿಮಾ ಫೀಲ್ಡಿಗೆ ಬಂದಿರೋದು, ಈ ಸಿನಿಮಾಗೆ ಈ ಪ್ರೊಡ್ಯೂಸರ್ ಆಗಿರೋದು.
ಹ್ಮ್ ಹ್ಮ್
ಈ ಕತೆ ನನಗೆ ದುಡ್ಡು ಮಾಡ್ತದೆ ಅಂತ ನಾನು ಬರಲಿಲ್ಲ.
ಹ್ಮ್
ಇಡೀ ಕರ್ನಾಟಕ ಅಲ್ಲ, ಪ್ರತಿಯೊಂದು ನಮ್ಮ ರಾಷ್ಟ್ರಕ್ಕೆ, ನಮ್ಮ ಭಾರತ ರಾಷ್ಟ್ರಕ್ಕೆ ಒಳ್ಳೆ ನೈಜ ಘಟನೆ ಪ್ಲಸ್ ಒಳ್ಳೆ ಸಂದೇಶನ ಕೊಡಬೇಕು ಅಂತೇಳೇ ನಾನು ಬಂದಿರೋದು.
ಹ್ಮ್ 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 ಸಮಾಜ ಸೇವೆ ಇದೊಂಥರ.
ಹಾಂ, ಹೌದು, ಖಂಡಿತ ಖಂಡಿತ. ನಾನು ಮೊದಲಿಂದನೂ ನನಗೆ ಸಮಾಜ ಸೇವೆ ನನ್ನ ಹುಟ್ಟುಗುಣ.
ಮಾ, ನಾ ಸದೂರು. ನಾ ನೀವು ಮಗಮ್ಮ, ನಾ ಎನ್ನ ತಪ್ಪು ಶೇಖರದಿಲ್ಲ. ಮಾ, ನಾ ಸದೂರಮ್ಮ. ಮಾ, ಮೋ ಸದೂರಮ್ಮ.
ಹ್ಞೂ ಹ್ಞೂ
ಈ ನಮ್ಮ ಕರ್ನಾಟಕದಲ್ಲಿ Kannada ಬಿಟ್ಟು ಕನ್ನಡವೇತರ ಭಾಷೆಗಳು, ಅವು ಕರ್ನಾಟಕದ ಭಾಷೆಗಳೇ.
ಹ್ಞೂ ಎಸ್ ಎಸ್ ಎಸ್
ಇವತ್ತು ಅಲ್ಲಲ್ಲಲ್ಲಿ ಪ್ರಚಲಿತದಲ್ಲಿದೆ.
ಹೌದು.
ನೀವು ಈ ಸಿನಿಮಾದಲ್ಲಿ ಈ ಒಂದು ಭಾಷೆಯನ್ನು ತೋರಿಸೋ ಮೂಲಕ ಈ ಥರದ್ದೊಂದು ಭಾಷೆ ಇದೆ ಅನ್ನೋದು ಕರ್ನಾಟಕ ಜನಕ್ಕೆ ತೋರಿಸ್ತಾ ಇದ್ದೀರಾ.
ಹ್ಞೂ ಹ್ಞೂ ಹೌದು ಹೌದು.
ಜೊತೆಗೆ ಭಾಷೆ ಮಾತಾಡೋರಿಗೆ ಅಭಿಮಾನವನ್ನು ಹೆಚ್ಚಿಸ್ತಾ ಇದ್ದೀರಾ.
ಎಸ್,
ಇದು ನಿಜವಾಗ್ಲೂ ಒಳ್ಳೆಯ ವಿಷಯ ಅಶ್ವಥ್ ಅವರೇ.
ಹೌದು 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 ಹೌದು. ಈಗ <clears throat> ಕನ್ನಡದಲ್ಲಿ ನಾನಾ ಥರ Kannada ಇದೆ.
ಹ್ಮ್
ಒಂದು ಗುಲ್ಬರ್ಗ ಭಾಷೆ Kannada ಇದೆ, ಬೀದರು, ಹುಬ್ಳಿ, ಮತ್ತು ಮಂಗಳೂರು ಎಲ್ಲ ಒಂದು ನಮ್ಮ ಕನಕಪುರ, ಮತ್ತು ನಮ್ಮ ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ ಎಲ್ಲ ಒಂದೊಂದು Kannada ಲ್ಯಾಂಗ್ವೇಜ್ಗಳ ಥರ ಇದೆ.
ಹ್ಮ್ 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 ಹ್ಮ್
ಈ ಹಲವು ಭಾಷೆನ ಹಾಗೇನೆ ತಮಿಳಿನಿಂದ ಬಂದಿರೋದು ಆ ಆರು ಭಾಷೆ.
ಹ್ಮ್
ಅದು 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 ದ್ರಾವಿಡನೇ, ಅದು
ಆ್ಯಕ್ಚುಲಿ ದ್ರಾವಿಡ ಭಾಷೆಗಳಲ್ವ ಸರ್ ಅದು?
ಎಲ್ಲ ದ್ರಾವಿಡ ಭಾಷೆ.
ಅದ್ರದ್ದೆಲ್ಲ ಅದು ದ್ರಾವಿಡ ಭಾಷೆನೇ ಅದು.
ಹ್ಮ್ ನಮ್ಮ ಕನ್ನಡನೂ ದ್ರಾವಿಡ ಭಾಷೆನೇ.
ಅದಕ್ಕೆ ಯಾಕೆ ನಾವು ಹೌದೌದು.
ಹೌದು.
ಈಗ ನಾವು ಮಂಗ್ಳೂರಿಗೆ ಹೋದರೆ ನಾವು ಆ್ಯಕ್ಚುಲಿ ನಮ್ಮ ಬೆಂಗಳೂರು ಗ್ರಾಮಾಂತರದಲ್ಲೇ ಬೋಂಡ ಸಿಗುತ್ತೆ.
ಹಾಂ
ಅಲ್ಯಾಕೆ ಆ ಬೋಂಡಗೆ ಗೋಳಿಬಜೆ ಅನ್ನೋದು ನಮಗೆ ನೋವು.
ಹಾಂ
ಅದಕ್ಕೆ ನಾವು ಎಲ್ಲ ಭಾಷೆಗಳನ್ನೂ ನಾವು ಅರ್ಥ ಮಾಡಿಕೊಂಡು ಅದ್ರ ಜೊತೆಲೇ ಬೆಳ್ಕೊಂಡು ಹೋದ್ರೇ ಇಂಡಿಯನ್ ಅಂತ ನಾವು ಹೇಳೋದು.
ಹಾಂ ಭಾರತೀಯರು ಎಲ್ಲ ಭಾಷೆ, ಎಷ್ಟೇ ಭಾಷೆ ಇದ್ರೂ ನಾವೆಲ್ಲ ಭಾರತೀಯರು.
ಅಷ್ಟೇ, ಇಂಡಿಯನ್ ಅಂತೀವಿ, ಭಾರತೀಯರು ಅಂತೀವಿ. ಖಂಡಿತ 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 ಖಂಡಿತ.
ಹ್ಮ್ ಹ್ಮ್
ಅದಕ್ಕೋಸ್ಕರ ನಮ್ಮ ರಾಷ್ಟ್ರಗೀತೆ ಆಗಿರ್ಬೋದು, ನಮ್ಮ ನಮ್ಮ ನಾಡ ಭಾಷೆ ಆಗಿರಬಹುದು, ಎಲ್ಲ ಗೀತೆಗಳಿದ್ದಾವೆ.
ಹ್ಮ್ ಹ್ಮ್
ಪ್ರತಿಯೊಬ್ಬರು ಅದನ್ನು ಫಾಲೋ ಮಾಡಿಬಿಟ್ರೆ ಎಲ್ಲ ಭಾಷೆಗೂ ನಾವು ಮರ್ಯಾದೆ ಕೊಡ್ತೀವಿ.
ಹ್ಮ್
ಮರ್ಯಾದೆ ಕೊಟ್ಕೊಂಡೇ ಬಂದಿದ್ದೀವಿ, ಇನ್ನು ಮುಂದೆನೂ ಕೊಡ್ತೀವಿ. ಅದಕ್ಕೋಸ್ಕರ ನಮ್ಮ ಕರ್ನಾಟಕ ಇಷ್ಟು ಬೆಳೆದಿರೋದು. ಇವರು ನನ್ನ ಸ್ನೇಹಿತ, ನನ್ನ ತಮ್ಮ.
ಆಯ್ತು ಸರ್.
ನಮಸ್ಕಾರ ಸರ್. ಖಂಡಿತವಾಗ್ಲು ನಮ್ಮ ಸ್ನೇಹದ ಒಂದು ಬಳಗಕ್ಕೆ ಇವರು ಸೇರ್ಕೊಂಡ್ರು.
ಖಂಡಿತ ಖಂಡಿತ.
ಹೌದು ಹೌದು ಹೌದು.
Yes yes yes.
ತಾವೇನು ಮಾಡ್ತಿದ್ದೀರಾ ಸರ್?
ನಾನು ಕೊರಿಯೋಗ್ರಾಫರ್ ಸರ್, ಡ್ಯಾನ್ಸ್ ಮಾಸ್ಟ್ರು.
ಓ, ತಾವು ಸಿನಿಮಾ ಇಂಡಸ್ಟ್ರಿಗೆ ಸಂಬಂಧಪಟ್ಟವರು.
ಹಾಂ, ಹೌದೌದೌದು.
ಓಕೆ ಓಕೆ.
ಸುಮಾರು 76 ಚಲನಚಿತ್ರಗಳಲ್ಲಿ ನೃತ್ಯಗಾರನಾಗಿ ನಾನು ಕೆಲಸ ಮಾಡಿದ್ದೀನಿ.
ಹಾಂ ಹಾಂ ಹಾಂ, ನೃತ್ಯ ಕಲಾವಿದರು.
ಹೌದೌದು.
ಓಕೆ.
ಈ ರೀಸೆಂಟಾಗಿ ಒಂದು ಮಾಸ್ಟರ್ ಕಾರ್ಡ್ ತೊಗೊಂಡು ಒಂದು 12 ಪಿಕ್ಚರು ಕೊರಿಯೋಗ್ರಾಫರಾಗಿ ಮಾಡಿದ್ದೀನಿ ಮಾಸ್ಟ್ರಾಗಿ.
ಓ ಹೋ, ಸರಿ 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 ಸರಿ.
ಸಾರ್ ನನಗೆ ತುಂಬ ವರ್ಷಗಳಿಂದ ಪರಿಚಿತರೆ.
ಹಾಂ
ಗುಂಜರಲ್ಲಿ ಕ್ಲಾಸ್ ಇರ್ಬೇಕಾದ್ರೆ ಅಲ್ಲಿ ಒಂದು ಆಫೀಸ್ ಇತ್ತು ಸರ್ದು, ಅಲ್ಲಿಂದ ನನಗೆ ಪರಿಚಯ.
ಹ್ಞೂ ಹಾಂ ಹಾಂ
ಅವಲಿಂದ ಅವ್ರು ನನ್ನ ತಮ್ಮ ತಮ್ಮ ಅಂತಲೇ ಕರೆಯೋದು ಅವರು.
ಹಾಂ
ಕೊನೆಗೆ ಈ ಸಿನಿಮಾ ಮಾಡ್ಬೇಕಾದ್ರೆ, the ruler cinema ಮಾಡ್ಬೇಕಾದ್ರೆ ಇವ್ರು ನನ್ನನ್ನು ಕರೆದ್ರು, ಬನ್ನಿ ಈ ಥರ ಆಡಿಷನ್ಸ್ ನಡೀತಾ ಇದೆ ಅಂತ.
ಹ್ಞೂ ಸರಿ.
ಸರ್ ನಾನೇನಕ್ಕೆ ಸರ್ ಆಡಿಷನ್ಸಲ್ಲಿ, ನನ್ನ ಒಬ್ಬ ಟೆಕ್ನಿಷಿಯನ್ ಅಲ್ವೇ, ಇರಲಿ ಪರವಾಗಿಲ್ಲ ಬನ್ನಿ, ನೀವು ನಿಮ್ಮನ್ನು ನಾನು ಎಲ್ರಿಗೂ ಪರಿಚಯ ಮಾಡಿಕೊಡ್ಬೇಕು ಅಂದರು.
ಹ್ಞೂ.
ಅಲ್ಲಿಗೆ ಹೋದ್ಮೇಲೆ ಎಲ್ರಿಗೂ ಪರಿಚಯ ಮಾಡಿಕೊಟ್ರು. ಮತ್ತು ಆ ಸಿನಿಮಾದಲ್ಲಿ ನನಗೆ ಮಾಸ್ಟರ್ ಆಗಿ ಕೆಲಸನೂ ಕೊಡ್ತಾಯಿದ್ದಾರೆ.
ಓ, ಆ ಸಿನಿಮಾ ಒಂದು ಕೊರಿಯೋಗ್ರಫಿ ಮಾಡ್ತಿರೋದು ನೀವೇ?
ಹೌದು ಹೌದೌದೌದು.
ಈಗೊಂದು ಸಾಂಗ್, ಒಂದು ಒಳ್ಳೆ ಸಾಂಗ್ ನಾನು ಕೇಳಿದೆ. ನಿಜವಾಗ್ಲೂ ಆ ಒಂದು ಹಾಡಿಗೆ ನಿಮ್ಮಂಥ ಅನುಭವಸ್ಥರ ಒಂದು ಕೊರಿಯೋಗ್ರಫಿ ಸಿಕ್ತು ಅಂತಂದರೆ ಅದ್ರ ಕಥೆನೇ ಬೇರೆ ಬಿಡಿ.
ಖಂಡಿತವಾಗ್ಲೂ ಚೆನ್ನಾಗಿ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಮಾಡಲೇಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀವಿ.
ಹಾಂ, ಪ್ರೊಡ್ಯೂಸರು ನಮ್ಮ ಅಶ್ವಥ್ ಅವರು ಪ್ರೊಡ್ಯೂಸರು ನಿಮ್ಗೆ ಏನು ಬೇಕೋ ಒದಗಿಸ್ತಾರೆ, ಮಾಡಿ, ಒಳ್ಳೇದಾಗಲಿ.
ಹೌದು. ಹ್ಞೂ, ನಾನು ಆಲ್ರೆಡಿ ಏನೇನೆಲ್ಲ ಕೇಳಿದ್ದೀನೋ ಅದಕ್ಕೆಲ್ಲ ಅವರು ರೆಡಿ ಅಂತ ಹೇಳಿದ್ದಾರೆ.
ಹ್ಞೂ ಹಾಂ, ಮಾಡಿ, ಏನು ಮಾಡ್ತೀರೋ ಮಾಡಿ.
ಏನೇನು ಬೇಕು ಎಲ್ಲ ಕೊಡ್ತಾರೆ. ಮತ್ತು ಫೆಬ್ರವರಿಯಲ್ಲಿ ಬರ್ತಾ ಇರೋಂಥ ಹೊಸ ಚಲನಚಿತ್ರಕ್ಕೂ ಸಹ ಇವ್ರದೇ ಒಂದು ಪ್ರೊಡಕ್ಷನಲ್ಲಿ, ಅದರಲ್ಲೂ ನಾವೇ ಇರ್ತೀವಿ, ನಮ್ಮದೇ ಒಂದು ಟೀಮ್ ಅದು.
ಹಾಂ ಹ್ಞೂ. ಓ, ಅಡ್ವಾನ್ಸ್ ಬುಕ್ಕಿಂಗ್. ಸರಿ.
ಅದು ಹೊಸ ಕಲೆ ಓದಿರ ಫಸ್ಟ್,
ಹೌದು,
ಹಾಂ,
ಎರಡನೇ ಸಿನಿಮಾನೂ ಹೊಸ ಕಲೆ ಓದಿರ.
ಈ ಕಲಾವಿದರು ಬಿಟ್ಟು ಇನ್ನು ಬೇರೆ ಹೊಸ ಕಲಾವಿದರು.
ಅದು ಬೇರೆ ಟೀಮು, ಇದು ಬೇರೆ ಟೀಮು, ಆ
ಹಾಂ, ಮತ್ತು
ಓ
ಥರ.
ಆ ಥರ ಆದ್ಯತೆ ನಾನು ಮಾಡಿರೋದು.
ಹಾಂ,
ಓಹೋ ಹೋ, ಎಲ್ಲ ಹೊಸಬರು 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 ಹೊಸಬರಿಗೆ ಅವಕಾಶಗಳು ಸಿಗ್ತಾ ಹೋಗ್ಬೇಕು.
ಹೌದೌದೌದು.
ಖಂಡಿತವಾಗಿ ಎಲ್ಲ ಪ್ರತಿಯೊಬ್ಬರಿಗೂ ಹೊಸಬ್ರಿಗೆ ಕೊಡೋಣ ಅಂತೇಳಿ.
ಹಾಂ
ಏನು ಶೋಷಿತ ಸಮುದಾಯಗಳೇನಿದಾವೋ
ಒಳ್ಳೆ.
ಹಾಂ, ಅವ್ರನ್ನೆಲ್ಲ.
ಹ್ಞೂ,
ಅವ್ರನ್ನ ಯಾರು ಡೆವಲಪ್ಮೆಂಟ್ ಮಾಡೋದಕ್ಕೆ ಬಿಡೋದಿಲ್ಲ ಸಾಮಾನ್ಯವಾಗಿ.
ಎಸ್.
ನಿಜ ನಿಜ ನಿಜ.
ಚಲನಚಿತ್ರರಂಗದಲ್ಲಿ ಇವು ಶೋಷಿತ ಸಮುದಾಯನ ಯಾರೂ ಬಿಡೋದೇ ಇಲ್ಲ.
ಇಲ್ಲ, ಚಲನಚಿತ್ರ ರಂಗ ಅಂತ ಮಾತ್ರ ಅಲ್ಲ, ಎಲ್ಲ ರಂಗದಲ್ಲೂ ಶೋಷಿತರನ್ನ ಶೋಷಣೆ ಮಾಡ್ತಾನೆ ಬರುತ್ತೆ.
ಅಲ್ಲ, ಎಲ್ಲ ರಂಗದಲ್ಲೂ ಮೇ ಬಿ ಎಲ್ಲ ರಂಗದಲ್ಲೂ ಹಾಗೆ ಇದ್ದೇ
ಹೌದಾ?
ಹ್ಞೂ ಹ್ಞೂ.
ಇರುತ್ತೆ.
ಹ್ಞೂ
ಅಂಥದ್ರಲ್ಲಿ ಅಶ್ವಥ್ ಸರ್ ಪ್ರಪ್ರಥಮ ಬಾರಿಗೆ ನಾನು ಕಂಡಂಥ ಸುಮಾರು 25 ವರ್ಷಗಳಿಂದ ನಾನು ಇದೀನಿ, ನನಗೆ ರಂಗದಲ್ಲಿದ್ದೀನಿ.
ಹಾಂ ಹ್ಞೂ
ನಾನು ಕಂಡಂಥ ಮೊದಲನೇ ವ್ಯಕ್ತಿ ಇವರೇ.
ಹಾಂ, ನಿಜ. ಈಗ ತಮ್ಮ ಹೆಸರು?
ಹಾಂ, ಗೋವಿಂದ್ ಅಂದ್ಬಿಟ್ಟು.
ಗೋವಿಂದವ್ರ.
ಹಾಂ,
ಈಗ ಅಂಬೇಡ್ಕರ್ ಅವರು ಒಂದು ಮೀಸಲಾತಿ ತರ್ತಾರೆ.
ಹೌದೌದೌದು,
ಮೀಸಲಾತಿ ಏನಕ್ಕಪ್ಪ ತರ್ತಾರೆ ಅಂದರೆ, ಮೀಸಲಾತಿ ತಗೊಂಡವರು ಬೆಳೆದು ಆ ಮೀಸಲಾತಿ ಸಹಾಯದಿಂದ ಅವ್ರು ಏನು ಶಕ್ತಿ ಪಡೆದಿರ್ತಾರೆ,
ಹೌದು,
ಎಸ್,
ಆ ಶಕ್ತಿ ಉಪಯೋಗಿಸ್ಕೊಂಡು ಅವರ ಸಮುದಾಯದ ಇನ್ನೊಂದಷ್ಟು ಜನನ್ನ ಮೇಲೆ ತರಲಿ ಅಂತ.
ನಿಜ ನಿಜ ನಿಜ.
ಈಗ ಕೆಲವ್ರು ಏನು ಮಾಡ್ತಾರೆ, ನನಗೆ ಅಧಿಕಾರ ಸಿಕ್ತು, ನನಗೆ ಹಣ ಬಂತು, ನಾನು ಚೆನ್ನಾಗಾದೆ, ನನ್ನ ಹೆಂಡ್ತಿ ನನ್ನ ಮಕ್ಕಳು, ಇಷ್ಟಕ್ಕೆ ಮುಗೀತು.
ಹೌದು
ಮೀಸಲಾತಿ ಉದ್ದೇಶ ಅದಲ್ಲ. ಈಗ ಅಶ್ವಥ್ ಅವ್ರು ನೋಡಿ, ಆರ್ಥಿಕವಾಗಿ ಬೆಳೆದ್ರಲ್ವಾ, ನಾನೊಬ್ಬನೇ ಬೆಳೆಯೋದಲ್ಲ ನನ್ನ ಸಮಾಜದಲ್ಲಿ, ಇನ್ನೊಂದಷ್ಟು ಜನ ಬೆಳಿಬೇಕು, ಇನ್ನೊಂದಷ್ಟು ಜನ ನನ್ನ ಸಮುದಾಯದವರು ಬೆಳಿಬೇಕು ಅನ್ನೋ ಒಂದು ದೊಡ್ಡ ಆಸೆ ಇದೆಯಲ್ಲ, ನಿಜವಾಗ್ಲೂ ಇವ್ರನ್ನ ಮಾನವತವಾದಿ ಅಂದರೆ ತಪ್ಪಲ್ಲ, ನಿಜವಾದ ಅಂಬೇಡ್ಕರ್ವಾದಿ ನಮ್ಮ ಅಶ್ವಥ್.
ಹೌದು, ಒಂದು ಸಮುದಾಯನ ಬೆಳೆಸುವಂಥ. ಹೌದು, 100% 100% ಸತ್ಯ ಹೇಳಿದ್ರಿ ನೀವು, ಸತ್ಯ.
ಖಂಡಿತ ಖಂಡಿತ.